ಶ್ರೀ ಬಸವೇಶ್ವರ ಎಜುಕೇಷನ್ ಸೊಸೈಟಿ 1984ರಲ್ಲಿ ಪ್ರಾರಂಭ ಆಯಿತು. ಇದು ಹಾಲಕುರ್ಕೆ, ತಿಪಟೂರು ತಾಲೂಕು, ತುಮಕೂರು ಜಿಲ್ಲೆಯ ಒಂದು ಗ್ರಾಮಾಂತರ ವಿದ್ಯಾಸಂಸ್ಥೆಯಾಗಿದ್ದು, ಸುಮಾರು 40 ವರ್ಷಗಳ ಕಾಲ ಶಿಕ್ಷಣ ಕ್ಷೇತ್ರದಲ್ಲಿ ತನ್ನದೇ ಆದಂತಹ ಛಾಪುಕಾಲನ್ನು ರೂಪಿಸಿಕೊಂಡಿದೆ. ಬಸವೇಶ್ವರ ಎಜುಕೇಷನ್ ಸೊಸೈಟಿ ಆರಂಭದಲ್ಲಿ ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ, ಪದವಿ ಪೂರ್ವ ಕಾಲೇಜುಗಳನ್ನು ಒಳಗೊಂಡೇ ಪ್ರಾರಂಭವಾಯಿತು. ಈಗ ಸುಮಾರು 17 ಇನ್ಸ್ಟಿಟ್ಯೂಷನ್ಗಳನ್ನು ನಡೆಸ್ತಾ ಇದೆ. ಮೊದಲನೇದಾಗಿ ತಾಂತ್ರಿಕ ಕ್ಷೇತ್ರದಲ್ಲಿ ಶ್ರೀ ಬಸವೇಶ್ವರ ಇಂಜಿನಿಯರಿಂಗ್ ಕಾಲೇಜ್ 2009-10ರಲ್ಲಿ ಪ್ರಾರಂಭ ಆಯಿತು. 4 ವಿಷಯಗಳೊಂದಿಗೆ ಸಿವಿಲ್, ಮೆಕ್ಯಾನಿಕಲ್, ಎಲೆಕ್ಟ್ರಿಕಲ್, ಎಲೆಕ್ಟ್ರಾನಿಕ್ಸ್ ಮತ್ತು ಕಂಪ್ಯೂಟರ್ ಸೈನ್ಸ್ ವಿಭಾಗಗಳೊಂದಿಗೆ ತಿಪಟೂರಿನಲ್ಲಿ 2009ರಲ್ಲಿ ಪ್ರಾರಂಭವಾಯಿತು. ಆರಂಭದಲ್ಲಿ ಸುಮಾರು 325 ಮಕ್ಕಳು ಪ್ರವೇಶವನ್ನು ಪಡೆದಿದ್ದು, ಅನಿವಾರ್ಯ ಕಾರಣಗಳಿಂದ ಸುಮಾರು 3 ವರ್ಷಗಳ ಕಾಲ ಇಂಜಿನಿಯರಿಂಗ್ ಕಾಲೇಜನ್ನು ಕರೋನಾ ಕಾಲೇಜಿನಲ್ಲಿ ಸ್ಥಗಿತಗೊಳಿಸಿದ್ದು, 2-3ರಲ್ಲಿ ಪುನಃ ಪ್ರಾರಂಭ ಮಾಡಿದ್ದು, ಈಗಾಗಲೇ ಪ್ರವೇಶ ಪ್ರಾರಂಭವಾಗಿದೆ ಬಸವೇಶ್ವರ ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ. ಇದರ ಜೊತೆಗೆ ನಾವು ಉಳಿದ ವೃತ್ತಿಪರ ಕೋರ್ಸ್ಗಳನ್ನು ಸಹ ನಡೆಸ್ತಾ ಇದ್ದೀವಿ. Basaveshwara nursing college, Basaveshwara physiotherapy, Basaveshwara pharmacy college ಮತ್ತು B.Ed college ಹಾಗೂ ಹೈಸ್ಕೂಲ್ಗಳು, ಪದವಿ ಪೂರ್ವ ಕಾಲೇಜು ಇನ್ನಿತರ ಹೊಸ ಹೊಸ ಕೋರ್ಸ್ಗಳನ್ನು ಪ್ರಾರಂಭಿಸಿದ್ವಿ. ಇದೇ ವರ್ಷದಿಂದ ಆಕ್ಯುಪೇಷನ್ ಥೆರಪಿ ಕೋರ್ಸ್ 4.5 ವರ್ಷದ ಹೊಸ ಕೋರ್ಸನ್ನು ಪ್ರಾರಂಭಿಸಿದ್ವಿ. BSc MLT ಕೋರ್ಸನ್ನು ಪ್ರಾರಂಭಿಸ್ತೀವಿ. BSc imaging technology ಕೋರ್ಸನ್ನು ಸಹ ಪ್ರಾರಂಭಿಸ್ತಾ ಇದ್ದೀವಿ ಈ ವರ್ಷ, ಇದೇ ವರ್ಷದಿಂದ. ನಮ್ಮ ಉದ್ದೇಶ ಗ್ರಾಮಾಂತರ ಪ್ರದೇಶದ ನೂರಾರು ಬಡ ಮಕ್ಕಳ ಶೈಕ್ಷಣಿಕ ಭವಿಷ್ಯ ಹಾಗೂ ಉದ್ಯೋಗ ಭವಿಷ್ಯವನ್ನು ಆಧಾರವಾಗಿಟ್ಕೊಂಡು ಗ್ರಾಮಾಂತರದ ಪ್ರದೇಶ ಮಕ್ಕಳಿಗೆ ಹೆಚ್ಚು ಉಪಯೋಗ ಆಗಲಿ ಅಂತೇಳಿ ಹಲವಾರು ವೃತ್ತಿಪರ ಕೋರ್ಸುಗಳನ್ನು ನಡೆಸ್ತಿದ್ದು, ಇದರ ಸದುಪಯೋಗವನ್ನು ಗ್ರಾಮಾಂತರ ಪ್ರದೇಶದ ನೂರಾರು ಬಡ ಮಕ್ಕಳು, ಆರ್ಥಿಕ ಹಿಂದುಳಿದ ಮಕ್ಕಳು, ಪರಿಶಿಷ್ಟ ವರ್ಗದ ಮಕ್ಕಳು ಉಪಯೋಗ ಪಡ್ಕೊಳ್ಳಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ನಾನು Doctor TMP Rajkumar, Principal, Shri Basaveshwara Institute of Technology, Tiptur. ನಮ್ಮ ಸಂಸ್ಥೆಯನ್ನು ಶ್ರೀ HN ಹಾಲಪ್ಪನವರು ಸುಮಾರು 40 ವರ್ಷಗಳಿಂದ ನಡೆಸ್ತಾ ಇದ್ದಾರೆ. ನಮ್ಮ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ನಾವು ಸಾಕಷ್ಟು ವ್ಯವಸ್ಥೆಯನ್ನು ಮಾಡಿಕೊಂಡು ಉತ್ತಮವಾದ ಗುಣಮಟ್ಟದ ಶಿಕ್ಷಣವನ್ನು ನಾವು ಕೊಡ್ತಾ ಇದ್ದೇವೆ. ಮುಖ್ಯವಾಗಿ ಈ ಇಂಜಿನಿಯರಿಂಗು ಹಿಂದೆ ಶ್ರೀಮಂತರ ಸ್ವತ್ತಾಗಿತ್ತು. ಆದರೆ ಇವತ್ತು ನಮ್ಮ ಕಾಲೇಜಿನಲ್ಲಿ ಅತ್ಯಂತ ಕಡು ಬಡತನದ ಕುಟುಂಬದಿಂದ ಬಂದಂಥ ವಿದ್ಯಾರ್ಥಿಗಳಿಗೆ, ಬಡತನದಿಂದ ಬಂದಂಥ ವಿದ್ಯಾರ್ಥಿಗಳಿಗೆ, ಗ್ರಾಮೀಣ ಪ್ರದೇಶದಿಂದ ಬಂದಂಥ ವಿದ್ಯಾರ್ಥಿಗಳಿಗೆ ಮತ್ತು ಕಾರ್ಮಿಕರ ಮಕ್ಕಳಿಗೆ, ರೈತರ ಮಕ್ಕಳಿಗೆ ನಾವು ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಕಡಿಮೆ ವೆಚ್ಚದಲ್ಲಿ ಕೊಡ್ತಾ ಇದ್ದೇವೆ. ಉದಾಹರಣೆಗೆ ನಮ್ಮಲ್ಲಿ ಕಂಪ್ಯೂಟರ್ ಸೈನ್ಸ್ ಆ್ಯಂಡ್ ಇಂಜಿನಿಯರಿಂಗ್ ವರ್ಷಕ್ಕೆ ನಾವು ಫೀಸನ್ನು ತಗೊಳ್ತಾ ಇರೋದು ಬರೀ 90,000. ಅದೇ ರೀತಿ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ಬ್ರಾಂಚಿಗೆ ನಾವು ನಮ್ಮಲ್ಲಿ ಫೀಸು ವರ್ಷಕ್ಕೆ 80,000. ಅದೇ ರೀತಿ ಎಲೆಕ್ಟ್ರಿಕಲ್ ಆ್ಯಂಡ್ ಎಲೆಕ್ಟ್ರಾನಿಕ್ಸ್ ಈ ಬ್ರಾಂಚಿಗೆ ನಾವು ಫೀಸನ್ನು, ಶುಲ್ಕವನ್ನು, ಪ್ರವೇಶ ಶುಲ್ಕವನ್ನು ತಗೊಳ್ತಾ ಇರೋದು 80,000. ಹಾಗೆಯೇ ಮೆಕ್ಯಾನಿಕಲ್ ಆ್ಯಂಡ್ ಸಿವಿಲ್ ಇಂಜಿನಿಯರಿಂಗ್ನ ಯಾವುದೇ ವಿದ್ಯಾರ್ಥಿ ಪ್ರಿಫರ್ ಮಾಡಿದರೆ ನಾವು ನಮ್ಮಲ್ಲಿ ಶುಲ್ಕ 50,000 ವರ್ಷಕ್ಕೆ. ಇಂತಹ ಒಂದು ಗುಣಮಟ್ಟದ ಶಿಕ್ಷಣ ಕಡಿಮೆ ವೆಚ್ಚದಲ್ಲಿ ನಮ್ಮ ಕಾಲೇಜಿನಲ್ಲಿ ಕೊಡಲಾಗ್ತಿದೆ. ಇದಕ್ಕೆ ಮುಖ್ಯ ಕಾರಣ ನಮ್ಮ ಬಸವೇಶ್ವರ ಎಜುಕೇಷನ್ ಸೊಸೈಟಿ ಯಾವುದೇ ರೀತಿಯಲ್ಲಿ ಕೊರತೆ ಇಲ್ಲದೆ ಅಲ್ಲಿಂದ ಮಕ್ಕಳಿಗೆ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ನಾವು ಶಿಕ್ಷಣವನ್ನು ಕೊಡ್ತಾ ಇದ್ದೇವೆ. ನಮ್ಮಲ್ಲಿ ಸ್ಕಾಲರ್ಶಿಪ್ ಅಸಿಸ್ಟೆನ್ಸ್ ಸ್ಕೀಮ್ ಅಂತ ಇದೆ. ಅದರ ಪ್ರಕಾರ, ಏಕೆಂತಂದರೆ ನಿಮಗೆ ಗೊತ್ತಿರ್ಬೋದು, CETಯಿಂದ ಬಂದಂಥ ವಿದ್ಯಾರ್ಥಿಗಳು, ಗೌರ್ಮೆಂಟ್ ಸೀಟಿಂದ ಬಂದಂಥ ವಿದ್ಯಾರ್ಥಿಗಳು ಒಂದು ವರ್ಷಕ್ಕೆ ಇಂಜಿನಿಯರಿಂಗ್ಗೆ ಕೊಡಬೇಕಾದ ಶುಲ್ಕ 1,35,000. ಆದರೆ ನಮ್ಮಲ್ಲಿ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ಮತ್ತು ಎಲೆಕ್ಟ್ರಿಕಲ್ಗೆ 80,000 ವರ್ಷಕ್ಕೆ, ಅದೇ ರೀತಿ ಸಿವಿಲ್ ಆ್ಯಂಡ್ ಮೆಕ್ಯಾನಿಕಲ್ಗೆ 50,000. ಸೊ ಇದೊಂದು ಸ್ಕಾಲರ್ಶಿಪ್ ಅಸಿಸ್ಟೆನ್ಸ್ ಅಂತ ಹೇಳ್ಬೋದು. ಇದನ್ನು ನಮ್ಮ ಕಾಲೇಜಿನ ಟ್ರಸ್ಟು ಕೊಡ್ತಾರೆ, ಅದನ್ನು ಬೇರ್ ಮಾಡ್ತಾರೆ. ಮುಖ್ಯ ಉದ್ದೇಶ, ಇಂಟೆನ್ಷನ್ ಏನು ಅಂತಂದರೆ, ಅತ್ಯಂತ ಬಡ ವಿದ್ಯಾರ್ಥಿಗಳಿಗೆ, ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಇದು ಅನುಕೂಲ ಆಗಬೇಕು ಅನ್ನೋ ಒಂದು ಉದ್ದೇಶವನ್ನು ನಮ್ಮ ಸಂಸ್ಥೆ ಇಟ್ಕೊಂಡಿದೆ. ನಮ್ಮ ಕಾಲೇಜಿನಲ್ಲಿ ಅದನ್ನು ನಾವು ಬಹಳ ಕಾರ್ಯ ಪ್ರವೃತ್ತರಾಗಿ ನಡೆಸ್ಕೊಂಡು ಬರ್ತಾ ಇದ್ದೇವೆ. ನಮ್ಮ ಕಾಲೇಜಿನ ಟೋಟಲ್ ವಿಸ್ತೀರ್ಣ 10.17 ಏಕರ್ಸ್ ಇದೆ. ಇದು ಸಾಕಷ್ಟು ಒಂದು AICTE ನಿಯಮದ ಪ್ರಕಾರ, VTU ನಿಯಮದ ಪ್ರಕಾರ ನಮ್ಮ ಏರಿಯಾ ಸಾಕಷ್ಟಿದೆ. ನಮ್ಮ ಕಾಲೇಜು AICTEಯ ಮಾನ್ಯತೆಯನ್ನು ಪಡೆದು ನಾವು ನಡೆಸ್ತಾ ಇದ್ದೇವೆ. ಜೊತೆಗೆ ನಮ್ಮ ರಾಜ್ಯದ ಅತ್ಯಂತ ಪ್ರತಿಷ್ಠಿತ, ನಮ್ಮ ರಾಷ್ಟ್ರದ ಪ್ರತಿಷ್ಠಿತ ವಿಶ್ವವಿದ್ಯಾನಿಲಯವಾದಂಥ ವಿಶ್ವೇಶ್ವರಯ್ಯ ಟೆಕ್ನಾಲಜಿಕಲ್ ಯೂನಿವರ್ಸಿಟಿ, ಇದು ಅತ್ಯಂತ ಒಂದು ಪ್ರೆಸ್ಟೀಜಿಯಸ್ ಯೂನಿವರ್ಸಿಟಿ, ಪ್ರತಿಷ್ಠಿತ ಯೂನಿವರ್ಸಿಟಿ. ಆ ಪ್ರತಿಷ್ಠಿತ ಯೂನಿವರ್ಸಿಟಿಯಲ್ಲಿ ನಮ್ಮ ಕಾಲೇಜು ಮಾನ್ಯತೆಯನ್ನು ಪಡೆದು, ಅಫಿಲಿಯೇಷನ್ ಪಡೆದು ನಾವು ನಡೆಸ್ತಾ ಇದ್ದೇವೆ.
I am Nanda Basavaraju. I am working as assistant professor and HOD in Department of Mechanical Engineering and also working in coordinator in first year department. In first year I have So many labs and basic labs like chemistry, physics, MATLAB also, and C programming, web programming, those who only computers. We have so much computers in our laboratory, computer laboratory.
ನಮಸ್ಕಾರ, ನನ್ನ ಹೆಸರು ಅಶ್ವಿನಿ ಅಂತ, ಲೈಬ್ರರಿಯನ್. ಇದು SBIT college, Shri Basaveshwara Institute of Technology. ಇದಿರೋದು ಮಡೆನೂರು ಗೇಟಲ್ಲಿ. ಇಲ್ಲಿ 4 ಥರದ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಇದೆ. ಫಸ್ಟು ಸಿವಿಲ್ಲು, ಆಮೇಲೆ ಎಲೆಕ್ಟ್ರಾನಿಕ್, ಮೆಕ್ಯಾನಿಕಲ್ ಮತ್ತು CSC. ಇಲ್ಲಿ ಎಲ್ಲ ಥರದ ಬುಕ್ಸು ಅವೈಲೇಬಲ್ ಇದೆ. ಡಿಜಿಟಲ್ ಲೈಬ್ರರಿ ಆಗಿದೆ. ಮತ್ತು ಇಲ್ಲಿ ಎಲ್ಲ ಥರದ ಸ್ಟೂಡೆಂಟ್ಸು ಬಂದು ಓದ್ತಾರೆ. ಈ ಜರ್ನಲ್ಸು ಮತ್ತು ರಿಸೋರ್ಸಸ್ ಎಲ್ಲ ಸಿಗುತ್ತೆ ಇಲ್ಲಿ. ಎಲ್ಲ ಥರದ ಬುಕ್ಸು ಅವೈಲೇಬಲ್ ಇದೆ.
Good morning. Shri Basaveshwara Institute of Technology. ಈ ಲೈಬ್ರರಿನಲ್ಲಿ 13,000 ಬುಕ್ಸ್ಗಳಿದ್ದಾವೆ. ಬುಕ್ಸ್ಗಳು ಎಲ್ಲ ರೆಫರ್ ಮಾಡ್ಬೋದು. ಎಲ್ಲ ಬ್ರಾಂಚಸ್ ಸಂಬಂಧಪಟ್ಟಂತೆ ಬುಕ್ಸ್ಗಳಿದ್ದಾವೆ. ಮತ್ತು ಮಾಡ್ಯೂಲ್ ಕ್ವಶನ್ಸ್ ಪೇಪರ್ಸ್ ಕೂಡ ಸಿಗ್ತವೆ. ಮತ್ತು ಪ್ರಿನ್ಸಿಪಲ್ ಕೂಡ ಸಪೋರ್ಟ್ ಮಾಡ್ತಾರೆ. ಬುಕ್ಸ್ಗಳು ಏನಾದರೂ ಇಲ್ಲ ಅಂದರೆ ತರಿಸ್ಕೊಡ್ತಾರೆ. VTU ಯೂನಿವರ್ಸಿಟಿಯಿಂದ ಫ್ಯಾಕಲ್ಟೀಸ್ ಮೆಂಬರ್ಸ್ ಏನಾದ್ರು ಡೌಟ್ ಇದ್ದರೆ ಬುಕ್ಸ್ನ ರೆಫರ್ ಮಾಡಿ ಅಂತ ಹೇಳ್ತಾರೆ. ಯಾವ ಬುಕ್ಸು ಹೆಂಗೆ ಯಾವ ಥರ ಸಾಲ್ವ್ ಮಾಡ್ಬೋದು ಕ್ವಶನ್ ಪೇಪರ್ಸ್ನ ಅಂತ. ಬುಕ್ಸ್ಗಳಲ್ಲಿ ಎಲ್ಲ ಕೂಡ ಸಾಲ್ವ್ ಆಗಿ ನೀಟಾಗಿದೆ, ಚೆನ್ನಾಗಿದೆ ಲೈಬ್ರರಿ.
Myself Bhavya. I am working as an assistant professor in Electronics and Communication Department, and I have 8 years of experience in a teaching field. Presently, I am working in SBIT since from 1 year, and this is our Electronics and Communication Lab, analog and digital lab, and we are using some components for that particular labs. So these are the components we are using here.
I am Deepa B.S., working as a HOD of Chemistry Department. My pleasure to be the part of Sri Basaveshwara Institute of Technology. I have 5-year experience in Applied Chemistry Department. For engineering students, chemistry helps to understanding the corrosion in materials, about batteries, insulators, conductors, sensors. For the chemistry, it applies across various engineering fields like electrical, mechanical, even the biomedical engineering. About lab, we have dedicated space for conducting scientific experiments, research, and also analysis in the field of chemistry. We have experienced faculty. So most of the students are got placement in our various fields and also good companies. Thank you.
Hi everyone, myself Praveen Kumar. I am a first year engineering student. I am in the electrical engineering branch. We are in the chemistry lab. We have all the facilities in the chemistry lab. We have done almost all covered all experiments, and we have good teaching staff. We have experienced many chemicals and undergone various experiments, and we have learnt so many by practical knowledge. It helped us to score in a semester lab also. We are happily joining to this college. Thank you.
Rohit here. I'm working as an assistant professor in the Department of Computer Science and Engineering in past 1 year. When it comes to the computer lab, this is mainly equipped with all the systems and the internet, and we are providing all the software required for the curriculum under the VTU. And this lab helpful for the upskilling their skills according to industry requirements and what are the basic software need for the VTU requirement.
ನನ್ನ ಹೆಸರು ಅಭಿಷೇಕ್ ಅಂತ, first year second semester student. ನಾನು ಶ್ರೀ ಬಸವೇಶ್ವರ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಕಾಲೇಜಲ್ಲಿ ಓದ್ತಿದ್ದೀನಿ. ಇಲ್ಲಿ ಇವಾಗ ನಾನು ಕಂಪ್ಯೂಟರ್ ಲ್ಯಾಬ್ ಕ್ಯಾಡ್ ಲ್ಯಾಬಲ್ಲಿದ್ದೀನಿ. ಇಲ್ಲಿ ಲ್ಯಾಬ್ ಫೆಸಿಲಿಟಿ ಎಲ್ಲ ಚೆನ್ನಾಗಿದೆ ಮತ್ತು ಎಲ್ಲ ಲೆಕ್ಚರ್ಸು ಫ್ರೆಂಡ್ಲಿಯಾಗಿ ಎಲ್ಲನೂ ಕರೆಕ್ಟಾಗಿ ಟೀಚ್ ಮಾಡ್ತಾರೆ, ಏನು ಪ್ರಾಬ್ಲಮ್ ಇಲ್ಲ. ಆಮೇಲೆ ಎಲ್ಲ CAD lab, chemistry lab, physics, maths ಎಲ್ಲ ಲ್ಯಾಬ್ಗಳು ಚೆನ್ನಾಗಿ ನಡೀತಿವೆ. ದಿನ ಪ್ರಾಕ್ಟೀಸ್ ಮಾಡ್ತೀವಿ. Lecturers are very friendly to us.
I am Mangalagauri MS, an associate professor in physics department according to the in SBIT Tiptur. So according to the VTU norms, we are having the 10 experiments, and for all these 10 experiments, we have a well-equipped lab facilities, and we have conducted all the 10 experiments in the physics cycle, and all the experiments, and we have done for each and every student by concentrating each and every student's development. And here in these experiments we are getting the good results. So in this college, in SBIT Engineering College, we are having the good facilities and good equipments in order to work out the physics experiments. Thank you.
Hi, ನನ್ನ ಹೆಸರು ನಿಶಾ. ನಾನು SBIT ಕಾಲೇಜಲ್ಲಿ ಓದ್ತಾ ಇರೋದು. ನಾವು ಫಿಸಿಕ್ಸ್ ಲ್ಯಾಬ್ಗೆ ಬಂದಿದ್ದೀವಿ. ಫಿಸಿಕ್ಸ್ ಲ್ಯಾಬಲ್ಲಿ ಆಲ್ಮೋಸ್ಟ್ ಎಲ್ಲ ಎಕ್ವಿಪ್ಮೆಂಟ್ಸು ಚೆನ್ನಾಗಿದೆ. ತುಂಬ ಫ್ಯಾಕಲ್ಟಿ ಕೂಡ ತುಂಬ ಫ್ರೆಂಡ್ಲಿ ಆಗಿದ್ದಾರೆ. ನನಗೆ ಏನು ಗೊತ್ತಿಲ್ಲ ಅಂದ್ರೂ ತುಂಬ ಫ್ರೆಂಡ್ಲಿಯಾಗಿ ಹೇಳ್ಕೊಡ್ತಾ ಇದ್ದಾರೆ. ನಮ್ಮದು ಫಸ್ಟ್ ಸೆಮ್ಮಲ್ಲಿ ಇದ್ದು ಫಿಸಿಕ್ಸ್ ಪಿ ಸೈಕಲ್ ಇತ್ತು. ಇವಾಗ ಸಿ ಸೈಕಲ್ ನಡೀತಾ ಇದೆ. ಪಿ ಸೈಕಲಲ್ಲಿ ಎಲ್ಲ ಹೇಳ್ಕೊಟ್ಟಿದ್ರು ನಮಗೆ. ಪ್ಲ್ಯಾಂಕ್ಸ್ ಕಾನ್ಸ್ಟೆಂಟು ಮತ್ತು ಫರ್ಮಿ ಎನರ್ಜಿ ಎಲ್ಲ ಎಕ್ಸ್ಪರಿಮೆಂಟ್ಸ್ ಕೂಡ ಮುಗಿದಿದೆ. ತುಂಬ ಚೆನ್ನಾಗಿ ಮಾರ್ಕ್ಸ್ ಬಂತು.
Myself Prasanna Kumar S. I am the assistant professor in the Triple E department. This is a transformers and induction machines lab. Earlier it's a transformer induction machines lab. Now it's for third semester transformers lab. So in this transformers lab, we conducted all the experiments. This is single phase transformer and this is three phase transformer. This is for third semester. And in transformers, it's very important subject, so that in every electrical industries, transformer is very important. As per VTU guidelines only, we did all the experiments. This is for fourth semester, electric motors lab. This is DC shunt motor. This is shunt motor, and this is three phase squirrel cage induction motor. Three phase squirrel cage induction motor. So all industries, now in the every electric industries, three phase induction motor is widely using. And for single phase also, this is single phase induction motor. This is slip ring induction motor, but as per VTU, it's not in the slip ring induction motor is not there in the syllabus. Single phase capacitor type motor. This is single phase capacitor type motor. And single phase capacitor motor is a single phase induction motor. The single phase induction motor now widely used in washing machines, fridges, everywhere it's using a single phase induction motor we are using. This is compound motor. This is shunt motor, this shunt generator, and this is a coupled motor, shunt motor and shunt generator. And this is DC compound motor. And electrical bench is nowadays it's useful very much in industries. Electrical bench. This series motor and series generator. This is three phase alternator and shunt motor. ನಾನು ಈ ಕಾಲೇಜಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರಾಗಿ ವರ್ಕ್ ಮಾಡ್ತಿದ್ದೀನಿ. ಈ ಕಾಲೇಜು ಸ್ಟಾರ್ಟ್ ಆಗಿ 2009 ಸ್ಟಾರ್ಟ್ ಆಯಿತು. ಸೊ ತಿಪಟೂರಲ್ಲಿ ಫಸ್ಟ್ ಟೈಮ್ ಎಲೆಕ್ಟ್ರಿಕಲ್ ಬ್ರಾಂಚ್ ತೆಗೆದಿದ್ದು ನಮ್ಮ ಕಾಲೇಜಲ್ಲೇ. ಸೊ ಈ ಕಾಲೇಜಲ್ಲಿ ಎಲೆಕ್ಟ್ರಿಕಲ್ ಬ್ರಾಂಚ್ ಯಾಕೆ ತೆಗೆದ್ರು ಅಂತಂದರೆ, ಎಲೆಕ್ಟ್ರಿಕಲ್ದು ತುಂಬ ಸ್ಕೋಪ್ ಇದೆ ಎಲ್ಲ ಕಡೆ. ಸೊ ಎಲೆಕ್ಟ್ರಿಕಲ್ ಬ್ರಾಂಚ್ ಮಾಡಿದ್ರೆ you can go for government job, you can go for private job, and you can go for software companies, software field also you can go. So ಇಲ್ಲಿ ನಿಮಗೆ ಎಲೆಕ್ಟ್ರಿಕಲಲ್ಲಿ ನಮಗೆ ತುಂಬ ಸ್ಕೋಪ್ ಇದೆ. ಮತ್ತು ಎಲೆಕ್ಟ್ರಿಕಲ್ಲಿ ಇನ್ನೇನು ಹೇಳಬೇಕು ಅಂತಂದರೆ, ಎಲೆಕ್ಟ್ರಿಕಲ್ ಮಾಡೋದ್ರಿಂದ ನಮಗೆ ಇದು ಕೋರ್ ಸಬ್ಜೆಕ್ಟು. ಸೊ ಎಲೆಕ್ಟ್ರಿಕಲ್ ಅನ್ನೋದು ಕೋರ್ ಬ್ರಾಂಚ್ ಆಗಿರೋದ್ರಿಂದ ನಮಗೆ ತುಂಬ ಯೂಸ್ಫುಲ್ ಆಗುತ್ತೆ.
I'm Divya Srini. I am from Civil Engineering Department. I am BE MTech graduate. We should know the importance of civil engineering. This is a field which is mainly focused on designing, construction and maintenance of the infrastructure, which will lead to the positive impact on the society, and this will show the growth and development of the nation and nation's advancement.
And coming to our college, we have a well-equipped laboratories of survey lab, highway engineering laboratory, soil mechanics, concrete lab, fluid mechanics lab, building construction technology, environmental engineering, and water resources. Coming to the scope of the civil engineering, we can have the placements in good developer companies like Sobha, Sattva, and coming to the government job opportunities, we can have a government job opportunities in PWD and KPTCL and many more. We can be an assistant professor also.
I am named KP. I am the HOD and assistant professor in Electrical Department here. I completed my BE from Government Engineering College, Wayanad and ME from Government Engineering College, Kozhikode. After completion of my BE, I was worked for a company, Schneider Electric, that locates in Bangalore. This is one of the core electrical company. So I have more than 10 years of experience in teaching and industrial field. Here we have well-equipped lab so that students are very happy. Power electronics, transformers and generators, electric motors. These are the some core labs, electrical labs. These are handling by well-experienced faculties. So teachers are very good. Everyone have more than 5 years of experience.
Myself Pallavi, I am studying in BE Engineering in Sri Basaveshwara Institute of Technology. I am first year student in engineering. I learned so much in computer lab. In first sem we learned C programming language, and in second semester we learned AutoCAD and web programming. It is very helpful to us. And lecturers also so good in our college. They supported in every situation to solve errors and also how to solve the problems in Python programming and also AutoCAD.
My name is Keerthi KVM. I'm first year civil engineering. ನಾನು ಯಾಕೆ ಈ ಕಾಲೇಜಿಗೆ ಸೇರ್ಕೊಂಡಿದ್ದೀನಿ ಅಂತಂದರೆ, ಕ್ಯಾಂಪಸ್ ಚೆನ್ನಾಗಿದೆ, ಫ್ಯಾಕಲ್ಟಿ ಮೆಂಬರ್ಸ್ ಎಲ್ಲರೂ ತುಂಬ ಚೆನ್ನಾಗಿದ್ದಾರೆ, ಮತ್ತು ಅಕಾಡೆಮಿಕಲ್ಲೂ ಕೂಡ ಫ್ಯಾಕಲ್ಟಿ ಮೆಂಬರ್ಸು ಫ್ರೆಂಡ್ಲಿಯಾಗಿ ಹೆಲ್ಪಿಂಗ್ ಆಗಿದ್ದಾರೆ, ಮತ್ತು ಇಂಜಿನಿಯರಿಂಗ್ನಾಗ ಚೆನ್ನಾಗಿ ಎಕ್ಸ್ಪ್ಲೋರ್ ಮಾಡ್ಬೋದಂತ ಸೇರ್ಕೊಂಡಿದ್ದೀನಿ ಕಾಲೇಜಿಗೆ.
Hi, I'm Swati, studying in SBIT College. My branch is Electrical and Electronics Communication. Why? Because choosing in this branch, ಇದರಲ್ಲಿ ಗೌರ್ಮೆಂಟ್ ಆಪರ್ಚುನಿಟಿ ತುಂಬ ಇದ್ದಾವೆ, ತುಂಬ ಹೆಲ್ಪ್ಫುಲ್ ಆಗಿದ್ದಾರೆ, ಫ್ಯಾಕಲ್ಟೀಸ್ ಎಲ್ಲ ತುಂಬ ಚೆನ್ನಾಗಿದ್ದಾರೆ, ತುಂಬ ಚೆನ್ನಾಗಿ ಕ್ಲಾಸ್ ಮಾಡ್ತಾರೆ.
Hi, myself Hema, Shri Basaveshwara Institute of Technology, first year. ಈ ಕಾಲೇಜ್ನ ಏನಕ್ಕೆ ಸೆಲೆಕ್ಟ್ ಮಾಡ್ಕೊಂಡ್ವಿ ಅಂದರೆ, ಸಿಇಟಿಗೆ ಕಂಪೇರ್ ಮಾಡಿದರೆ ಇಲ್ಲಿ ಫೀಸಸ್ಸು ತುಂಬ ಕಡಿಮೆ ಇದೆ.
Hi, hello, good evening everyone. I am present here. I am studying in Sri Basaveshwara Group of Institution. They have last year I have studied in physics cycle. Faculty is very friendly. Thank you.